Hi, hello friends, welcome to my channel. Friends, ಬನ್ನಿ, ಇವತ್ತು ನಾನು 2-3 ಗ್ರಾಮ್ಗೆ ಸಿಗುವಂತಹ 1 ಗ್ರಾಮ್ ಗೋಲ್ಡ್ ಜ್ಯುವೆಲರ್ಸ್ನ ತೊಗೊಂಬಂದಿದ್ದೀನಿ. ನಿಮಗೇನಾದರೂ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ವಿಡಿಯೋನ ಕಡೆವರೆಗೂ ನೋಡಿ, ಸ್ಕಿಪ್ ಮಾಡಬೇಡಿ, ಸಪೋರ್ಟ್ ಮಾಡಿ ಅಂತ ಹೇಳ್ತಾ, ಈಗ ನಾನು ತೋರಿಸ್ತಾ ಇರುವಂತಹ ಇಯರಿಂಗ್ಸು ತುಂಬ ಚೆನ್ನಾಗಿದೆ, ನೀವು ನೋಡ್ಬೋದು. ಮಾವಿನಕಾಯಿ ಬಾರ್ಡ್ರ್ ಬಂದಿರುವಂಥ ಈ ಇಯರಿಂಗ್ಸು ಕೇವಲ 3 ಗ್ರಾಮ್ಗೆ ಸಿಗ್ತಾ ಇದೆ ಅಂತ ಹೇಳ್ತಾ ಇದ್ದಾರೆ. ನಿಮಗೇನಾದರೂ ಇಯರಿಂಗ್ಸ್ ಇಷ್ಟ ಆದರೆ ಲೈಕ್ ಮಾಡಿ. ಹಾಗೆ ಬನ್ನಿ, ಮತ್ತೊಂದು ಇಯರಿಂಗ್ಸ್ ಡಿಸೈನ್ಸ್ ತೊಗೊಂಬಂದೆ. ಈ ಒಂದು ಇಯರಿಂಗ್ಸು ಸೇಮ್ ಟು ಸೇಮ್ 3 ಗ್ರಾಮ್ಸ್ಗೆ ಸಿಗ್ತಾ ಇದೆ. ಆರ್ಟಿಫಿಷಿಯಲ್ ಆಗಿದೆ ಮತ್ತು ಔಟ್ಲುಕ್ ತುಂಬಾ ಸಿಂಪಲ್ ಆಗಿದೆ. ಡ್ರಾಪ್ಸ್ ಟೈಪಲ್ಲಿ ಬಂದಿದೆ. ತುಂಬಾ ಚೆನ್ನಾಗಿದೆ ಅಂತಲೇ ಹೇಳ್ಬೋದು. ಫುಲ್ಲು ಗೋಲ್ಡಲ್ಲೇ ಮಾಡಿದ್ದಾರೆ, ಯಾವುದೇ ರೀತಿಯ ಸ್ಟೋನ್ ಏನಿಲ್ಲ, ತುಂಬ ಚೆನ್ನಾಗಿದೆ. ಕೇವಲ 3 ಗ್ರಾಮ್ಗೆ ಸಿಗ್ತಾ ಇದೆ ಫ್ರೆಂಡ್ಸ್ ಈ ಒಂದು ಇಯರಿಂಗ್ಸು. ಹಾಗೆ ಬನ್ನಿ, ಈ ಒಂದು ಇಯರಿಂಗ್ಸ್ನ ನೋಡ್ಬೋದು. ಇದರಲ್ಲಿ ಏನು ಅಂದರೆ ಹವಳ ಮತ್ತು ಜೇಡ ಮಿಕ್ಸ್ ಮಾಡಿ ಮಾಡಿದ್ದಾರೆ. ಸೈಲೆಂಟ್ ಇಯರಿಂಗ್ಸ್ ಅಂತಲೇ ಹೇಳ್ಬೋದು. ತುಂಬ ಮುದ್ದಾಗಿರುವಂಥ ಇಯರಿಂಗ್ಸು. ಚಂದ್ರನ ಥರ ಕಾಣಿಸುವಂಥ ಇಯರಿಂಗ್ಸ್ ಅಂತಲೇ ಹೇಳ್ತಾ ಇದ್ದೀನಿ. ಆಲ್ಮೋಸ್ಟು ಏನಪ್ಪ ಚಂದ್ರ ಇಯರಿಂಗ್ಸ್ ಅಂತಲೂ ಸಹ ಕರೀತಾರೆ. ಯಾಕಂದರೆ ಈ ಥರ ಒಂದು ಬೆಳ್ಳಿ ಮೋಡ ಡಿಸೈನ್ಸು ಅಂತ ಹೇಳ್ಬಿಟ್ಟು ಹೆಂಗೆ ನಾವು ಇದು ವಾಲಿ ಜುಮ್ಕಿಯಲ್ಲಿ ಕರೀತಾರೋ ಹಾಗೆ ಇದು ಒಂದು ಚಂದ್ರ ಡಿಸೈನ್ಸ್ ಅಂತಲೇ ಕರೀತಾರೆ. ಇದು ಒಂದು 5 ಗ್ರಾಮ್ಗೆ ಸಿಗ್ತಾ ಇದೆ ಈ ಒಂದು ಇಯರಿಂಗ್ಸು, ತುಂಬ ಚೆನ್ನಾಗಿದೆ. ನೀವೇನಾದರೂ ಆ ಒಂದು ಪಿಂಕ್ ಕಲರ್ ಅವಳ ಬದಲಾಗಿ ಗ್ರೀನ್ ಹಾಕ್ಸ್ಕೊಬೋದು, ರೆಡ್ ಹಾಕ್ಸ್ಕೊಬೋದು, ವೈಟ್ ಹಾಕ್ಸ್ಕೊಬೋದು. ಮಧ್ಯಾಹ್ನ ಸಹ ಅವಳ ಹಾಕ್ಸ್ಕೊಬೋದು ಅಂತಲೇ ಹೇಳ್ತಾ ಇದ್ದೀನಿ. ನಿಮಗೇನಾದರೂ ರೆಡ್ಡು ನಿಮಗೆ ಒಂದು ಹಾಗೆ ಬರಲ್ಲ ಅಂದರೆ ನಿಮ್ಮ ಒಂದು ಇದಕ್ಕೆ ಯಾವುದು ಒಂದು ಹಾಗೆ ಬರುತ್ತೋ ಆ ಒಂದು ಹವಳ ಹಾಕ್ಕೊಡ್ತಾರೆ. ಇಲ್ಲ ಸ್ಟೋನ್ ಬೇಕಾದರೆ ಸ್ಟೋನ್ ಹಾಕ್ಕೊಡ್ತಾರೆ. ಮತ್ತು ನಿಮಗೆ ಯಾವುದು ಬೇಡ, ಫುಲ್ ಸಾದಾ ಆದರೆ ಸಾದಾನೇ ಮಾಡಿಕೊಡ್ತಾರೆ ಅಂತಲೇ ಹೇಳ್ಬೋದು. ಧನಲಕ್ಷ್ಮಿ ಜ್ಯುವೆಲರ್ಸ್ ಕಡೆಯವರಿಂದ ಈ ಒಂದು ಮುದ್ದಾದ ಏನಪ್ಪ ವಾಲೆ ಆಫರ್ ನೀಡ್ತಾ ಇದ್ದಾರೆ. ಕೇವಲ 5 ಗ್ರಾಮ್ ಸಿಗುತ್ತೆ ಅಂತ ಹೇಳ್ತಾ ಇದ್ದಾರೆ. ನೀವೇನಾದರೂ ಈ ರೀತಿಯ ಇಯರಿಂಗ್ಸು ಮಾಡಿಸ್ಕೊಳ್ತೀವಿ ಅಂದರೆ ಫುಲ್ಲು ಶಾಪ್ ಡೀಟೇಲ್ಸ್ನೆಲ್ಲ ನಾನು ಸ್ಕ್ರೀನ್ ಮೇಲೆ ಒಂದು ನಂಬರ್ ಕೊಡ್ತಾ ಇದ್ದೀನಿ. ಆ ನಂಬರ್ಗೆ ನೀವು ಕರೆ ಮಾಡಿದ್ರೆ ಫುಲ್ ಡೀಟೇಲ್ಸ್ನ ತಿಳಿಸ್ಬರ್ತೀನಿ ಅಂತಲೇ ಹೇಳ್ತಾ ಇದ್ದೀನಿ. ಈ ಒಂದು ಇಯರಿಂಗ್ಸ್ ಇಷ್ಟ ಆದರೆ ಹಾಗೆ ಲೈಕ್ ಮಾಡೋದನ್ನ ಮರಿಬೇಡಿ ಫ್ರೆಂಡ್ಸ್. ಬನ್ನಿ, ನಾನು ಮತ್ತೊಂದು ಇಯರಿಂಗ್ಸ್ ತೊಗೊಂಬಂದೆ. ಈ ಇಯರಿಂಗ್ಸು ಸೇಮ್ ಟು ಸೇಮ್ 3 ಗ್ರಾಮ್ಸ್ಗೆ ಸಿಗ್ತಾ ಇದೆ. ಸ್ಟಾರ್ ಇಯರಿಂಗ್ಸ್ ಅಂತಲೇ ಇದಕ್ಕೆ ಕರೀತಾರೆ. ತುಂಬ ಚೆನ್ನಾಗಿದೆ ಈ ಒಂದು ಸ್ಟಾರ್ ಇಯರಿಂಗ್ಸು. ಆರ್ಟಿಫಿಷಿಯಲ್ ಆಗಿದೆ, ಸಿಂಪಲ್ ಆಗಿದೆ ಅಂತಲೇ ಹೇಳ್ಬೋದು. ಯಾವುದೇ ರೀತಿಯ ಗ್ರ್ಯಾಂಡ್ ಲುಕ್ ಇಲ್ಲ. ಸಿಂಪಲಾಗೆ ಓವರಾಲಾಗಿ ಹೇಳಬೇಕು ಅಂದರೆ ತುಂಬ ಔಟ್ಸ್ಟ್ಯಾಂಡಿಂಗಾಗಿ ಕಾಣಿಸುತ್ತೆ. ಮಧ್ಯೆ ಬಂದು ವೈಟ್ ಸ್ಟೋನ್ ಹಾಕಿದ್ದಾರೆ, ತುಂಬ ಚೆನ್ನಾಗಿದೆ ಅಂತಲೇ ಹೇಳ್ತಾ ಇದ್ದೀನಿ ಫ್ರೆಂಡ್ಸ್. ಹಾಗೆ ಬನ್ನಿ, ಮತ್ತೊಂದು ಇಯರಿಂಗ್ಸ್ ತೊಗೊಂಬಂದೆ. ಈ ಥರ ಇಯರಿಂಗ್ಸು ನೀವು ನೋಡಿರ್ಬೋದು. ಹಿಂದಿನ ಕಾಲದಲ್ಲಂತೂ ಈ ಥರ ಇಯರಿಂಗ್ಸು ತುಂಬಾ ನೋಡಿರ್ತೀರಾ ಅಂತಲೇ ಹೇಳ್ತಾ ಇದ್ದೀನಿ. ಈಗಂತೂ ಈ ಇಯರಿಂಗ್ಸು ತುಂಬ ಜನ ಏನು ಮಾಡ್ತಾ ಇದ್ದಾರೆ, ಓಲ್ಡ್ ಇಯರಿಂಗ್ಸ್ ಅಂತ ಹೇಳ್ಬಿಟ್ಟು ಜಾಸ್ತಿ ಜನ ಈ ಥರ ಪರ್ಚೇಸ್ ಮಾಡಲ್ಲ. ಯಾಕಂದರೆ ಈಗ ಬಂದಿರೋ ಇಯರಿಂಗ್ಸಲ್ಲಿ ನೋಡಿರ್ಬೋದು, ವೆರೈಟಿ ಕಲೆಕ್ಷನ್ನು ತುಂಬ ಇರುತ್ತೆ ಅಂತಲೇ ಹೇಳ್ತಾ ಇದ್ದೀನಿ. ಇದು 1 ಗ್ರಾಮ್ ಗೋಲ್ಡಲ್ಲೂ ಸಿಗುತ್ತೆ ಅಂತ ಹೇಳ್ತಾ ಇದ್ದಾರೆ. ವಿತ್ ಅವರು 5 ಇಯರ್ಸ್ ವಾರಂಟಿ ಸಹ ಕೊಡ್ತಾ ಇದ್ದಾರೆ. 1 ಗ್ರಾಮ್ ಗೋಲ್ಡಲ್ಲಿ ನೀವೇನಾದರೂ 399, 499ಗೆ ನೀವು ಪರ್ಚೇಸ್ ಮಾಡಿದ್ರೆ ಯಾವುದೇ ಕಾರಣಕ್ಕೂ ಬಣ್ಣ ಹೋಗಲ್ಲ ಅಂತ ಹೇಳ್ಬಿಟ್ಟು ಗ್ಯಾರಂಟಿ ಕೊಡ್ತಾ ಇದ್ದಾರೆ. ನಿಮ್ಗೆ ಗ್ಯಾರಂಟಿ ಎಷ್ಟಿದೆ ಅಂದರೆ 5 ವರ್ಷ ಗ್ಯಾರಂಟಿ ಹೇಳ್ತಾ ಇದ್ದಾರೆ. ತುಂಬ ಪಂಚಲೋಹಂ ಅಂತ ಹೇಳ್ಬಿಟ್ಟು ಅದರಿಂದ ಮಾಡಿದ್ದಾರೆ ಅಂತ ಹೇಳ್ತಾ ಇದ್ದಾರೆ. ಸೊ ಇದು ಏನಂದರೆ ಈ ಪಂಚಲೋಹ ಏನಂದರೆ ನೀವು ಯೂಸ್ ಮಾಡಿದಷ್ಟು ತುಂಬ ಎಲ್ಪ್ ಆಗುತ್ತೆ ಅಂತಲೇ ಹೇಳ್ತೀನಿ. ನೀವು ಯೂಸ್ ಮಾಡ್ದಂಗೆ ಹಂಗೆ ಮಡಗಿದ್ರೆ ಬ್ಲ್ಯಾಕ್ ಆಗುತ್ತೆ, ನೀವು ಯೂಸ್ ಮಾಡಿದ್ರೆ ತುಂಬ ಅದು ಶೈನಿಂಗಾಗಿ ಕಾಣಿಸುತ್ತೆ. ಇದೇ ಒಂದು ಪಂಚಲೋಹಂದು ಟ್ರಿಕ್ಸ್ ಅಂತಲೇ ಹೇಳ್ಬೋದು. ಸ್ಕ್ರೀನ್ ಮೇಲೆ ನಂಬರ್ ಸಹ ನಾನು ಕೊಡ್ತಾ ಇದ್ದೀನಿ. ನಿಮ್ಗೇನಾದರೂ ಈ ರೀತಿಯ ಒಂದು ಇಯರಿಂಗ್ಸ್ನ ನೀವು 1 ಗ್ರಾಮ್ ಗೋಲ್ಡಲ್ಲಿ ತೊಗೊಳ್ತೀವಿ ಅಂತ ಅನ್ನೋರು ಸೊ ನಂಬರ್ಗೆ ಕರೆ ಮಾಡಿದ್ರೆ ನಾನು ಫುಲ್ ಡೀಟೇಲ್ಸ್ ಹೇಳ್ತೀನಿ. ಮತ್ತು ಇದರಲ್ಲಿ ನಾನು ಯಾವ್ಯಾವ ವೆರೈಟಿ ಬಂದಿದೆ ಅಂದ್ಬಿಟ್ಟು ತೋರಿಸ್ತಾ ಇದ್ದೀನಿ, ನೀವು ನೋಡ್ಬೋದು. ಫಸ್ಟ್ ತೋರಿಸಿದ ಒಂಥರ ವೆರೈಟಿ, ಈಗ ತೋರಿಸ್ತಾ ಇರೋದು ಬಂದು ಸೊ ಥರ ಥರ ವೆರೈಟಿ ನೀವು ನೋಡ್ಬೋದು. ಸೇಮು ಏನಪ್ಪ ಪಿಂಕು ಮತ್ತು ವೈಟು ಸ್ಟೋನ್ ಇದೆ. ಪಿಂಕ್ ಸ್ಟೋನು, ವೈಟ್ ಬಂದು ಮುತ್ತಿಂದು ಮಾಡಿದ್ದಾರೆ. ಅವೆರಡು ಸ್ಟೋನಲ್ಲೇ ಡಿಸೈನ್ಸ್ ಚೇಂಜ್ ಆಗಿದೆ. ಗರಿ ಟೈಪ್ ಬಂದಿದ್ದು ಕೊಟ್ಟಿದ್ದಾರೆ ಒಂದರಲ್ಲಿ ಲೀವ್ಸ್ ಟೈಪ್ ಕೊಟ್ಟಿದ್ದಾರೆ, ಒಂದರಲ್ಲಿ ಫ್ಲವರ್ ಟೈಪ್ ಕೊಟ್ಟಿದ್ದಾರೆ. ತುಂಬ ಒಂದು ಕಲರ್ ಕಲರ್ ಡಿಸೈನ್ಸಲ್ಲಿ ಮೆನ್ಷನ್ ಮಾಡಿದ್ದಾರೆ. ನಿಮಗೆ ಯಾವ ಒಂದು ಡಿಸೈನ್ಸ್ ಇಷ್ಟ ಆಗುತ್ತೆ, ಇಲ್ಲ ನೀವು 1 ಗ್ರಾಮ್ ಗೋಲ್ಡಲ್ಲಿ ಬೇಕಾದ್ರೆ ಪರ್ಚೇಸ್ ಮಾಡ್ಬೋದು, ಇಲ್ಲ ನಿಮಗೆ 1 ಗ್ರಾಮ್ ಗೋಲ್ಡ್ ಬೇಡ, ಸೊ ಗೋಲ್ಡಾಗಿ ಪರ್ಚೇಸ್ ಮಾಡ್ತೀವಿ ಅಂದರೂ ಸಹ ಅವರು ಸೊ 5 ಗ್ರಾಮ್ ಮೇಲೆ ಸಹ ಮಾಡಿಕೊಡ್ತಾರೆ ಅಂತಲೇ ಹೇಳ್ತಾ ಇದ್ದೀನಿ. ಸ್ಕ್ರೀನ್ ಮೇಲೆ ನಂಬರ್ ಇದೆ, ಕರೆ ಮಾಡಿ. ಹಾಗೆ ಫ್ರೆಂಡ್ಸ್, ನಾನು ಮತ್ತೊಂದು ಇಯರಿಂಗ್ಸ್ ತೊಗೊಂಬಂದೆ. ಇದು ಸಹ 5 ಗ್ರಾಮಿಂದ ಮೇಲ್ ಮಾಡಿಸ್ಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. 5 ಗ್ರಾಮಿಂದ ಕಡಿಮೆ ಮಾಡಿಸ್ಕೊಂಡ್ರೆ ಸೊ ಪುಟಾಣಿಯಾಗಿ ಕಾಣಿಸುತ್ತೆ. ಆಲ್ಮೋಸ್ಟ್ ವುಮೆನ್ಸ್ ಎಲ್ಲನ ಔಟಿಂಗ್ ಅಂದರೆ ಯಾವುದನ್ನ ಫಂಕ್ಷನ್ಸ್ಗೆ ಹೋಗೋರು ಇದು ಏನಾದರೂ ಔಟ್ಲುಕ್ಕಿಗೆ ತುಂಬ ಚೆನ್ನಾಗಿ ಗ್ರ್ಯಾಂಡಾಗಿ ಕಾಣಿಸುತ್ತೆ. ಅದಕ್ಕೋಸ್ಕರ ಈ ರೀತಿ ಇಯರಿಂಗ್ಸು ಯೂಸ್ ಮಾಡ್ತಾರಲ್ಲ ಅವ್ರಿಗೆ ಹೇಳ್ತಾ ಇದ್ದೀನಿ, 5 ಗ್ರಾಮ್ ಮೇಲ್ ಮಾಡಿಸ್ಕೊಳ್ಳಿ. ಇದರಲ್ಲೂ ಸಹ ನಾನು ವೆರೈಟಿ ಕಲೆಕ್ಷನ್ನ ತೋರಿಸ್ತಾ ಇದ್ದೀನಿ. ಒಂದಾತ ಒಂದೊಂದು ಕಲೆಕ್ಷನ್ನು ಬರ್ತಾ ಇದೆ, ನೀವು ನೋಡ್ಬೋದು ಸ್ಕ್ರೀನ್ ಮೇಲೆ. ಸೊ ನೀವು ಬ್ರೀಫಾಗಿ ನೋಡಿದ್ರೆ ಕಾಣಿಸುತ್ತೆ, ಸೇಮ್ ಕಾಣಿಸ್ತಾ ಇದೆ, ಆದರೆ ಡಿಸೈನ್ಸ್ ಬೇರೆ ಇದೆ. ಒಂದರಲ್ಲಿ ಫ್ಲವರ್ ಬರ್ತಾ ಇದೆ, ಒಂದರಲ್ಲಿ ಲೀಫ್ ಬರ್ತಾ ಇದೆ, ಒಂದರಲ್ಲಿ ಸೊ ಬಟನ್ಸ್ ಡಿಸೈನ್ಸ್ ಬರ್ತಾ ಇದೆ. ನೀವು ನೋಡ್ತಾ ಇರ್ಬೋದು. ಸೊ ಮೆನ್ಷನ್ ಮಾಡಿರೋಂತಹ ವಿಡಿಯೋದಲ್ಲಿ ನೀವು ಬ್ರೀಫಲ್ಲಿ ನೋಡಿದ್ರೆ ಮಾತ್ರ ಅದು ಕಾಣಿಸ್ತಾ ಇದೆ. ಮತ್ತು ಅವಳನ್ನು ಸಹ ಚೇಂಜ್ ಮಾಡಿದ್ದೀವಿ. ಒಂದರಲ್ಲಿ ಗ್ರೀನ್ ಇದೆ, ಒಂದರಲ್ಲಿ ರೆಡ್ ಇದೆ, ಒಂದರಲ್ಲಿ ಬ್ಲೂ ಇದೆ, ವೈಟ್ ಇದೆ. ಈ ರೀತಿ ಅವಳಗಳನ್ನ ನಾವು ಚೇಂಜ್ ಮಾಡಿ ಮಾಡಿ ಅಲ್ಲಿ ತೋರಿಸ್ತಾ ಇದ್ದೀವಿ ಸ್ಕ್ರೀನ್ ಮೇಲೆ. ಸೊ ನಿಮಗೆ ಯಾವ ಒಂದು ಡಿಸೈನ್ ಇಷ್ಟ ಆಗುತ್ತೆ ಅಂತ ನನಗೆ ಕಮೆಂಟ್ಸ್ ಮಾಡಿ. ಹಾಗೆ ಇದು ಒಂದು ಲೀವ್ಸ್ ಡಿಸೈನ್ಸು, ಶಂಖ ಟೈಪ್ ಥರನೇ ಕಾಣಿಸ್ತಾ ಇದೆ, ಒಂದು ಕಡೆ ಲೀವ್ಸ್ ಥರ ಕಾಣಿಸ್ತಾ ಇದೆ. ಅದರಲ್ಲೆಲ್ಲ ಜೇಡ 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 ಡಿಸೈನ್ಸ್ ವರ್ಕ್ ಮಾಡಿದ್ದಾರೆ. ಯಾವುದೇ ರೀತಿಯ ಸ್ಟೋನು ಅವಳ ಏನೂ ಹಾಕಿಲ್ಲ. ಇದೊಂಥರ ಡಿಸೈನ್ ನೋಡಿ, ಇದು ಮಹಾಲಕ್ಷ್ಮಿ ಡಿಸೈನ್ಸು, ಅಂದರೆ ಮಹಾಲಕ್ಷ್ಮಿಯಲ್ಲಿ ಅಷ್ಟಲಕ್ಷ್ಮಿ ಥರ ಕುಂತಿರೋ ಥರ ಇದೆ. ಕೆಳಗಡೆ ಏನು ಮಾಡಿದ್ದಾರೆ, ಒಂದೇ ಒಂದು ಅವಳ ಹಾಕಿದ್ದಾರೆ, ರೆಡ್ ಕಲರ್ದು, ಮೆರೂನ್ ಕಲರ್ ಅಂತಲೇ ಹೇಳ್ತೀನಿ. ಸೊ ಅವ್ರಿಗೆ ಒಂದು ತಕ್ಕ ಅನುಸಾರವಾಗಿ ಅವ್ರು ಅವಳ ಬೇಕಾದ್ರೆ ಹಾಕ್ಸ್ಕೊಂಬೋದು ಅಂತ ಹೇಳ್ತೀನಿ. ಇಲ್ಲ ನೀವು ಫುಲ್ಲು ಸುತ್ತಲೂ ಸಹ ಅವಳ ಯಾವ ಕಲರ್ ಬೇಕು ನೀವು ಹೇಳಿದ್ರೆ ಅವ್ರು ಮೆನ್ಷನ್ ಮಾಡಿಕೊಡ್ತಾರೆ. ತುಂಬ ಚೆನ್ನಾಗಿರೋ ಡಿಸೈನ್ಸ್ಗಳಂತಲೇ ಹೇಳ್ತಾ ಇದ್ದೀನಿ. ಬಂದಿರೋ ಒಂದು ಇಯರಿಂಗ್ಸು ಹೊಸ್ದಾಗಿ ಬಂದಿದೆ ಇಯರಿಂಗ್ಸು. 5 ಗ್ರಾಮ್ ಮೇಲ್ ಮಾಡಿಸ್ಕೊಂಡ್ರೆ ತುಂಬ ಒಂದು ಬಂದೋಬಸ್ತಾಗಿರುತ್ತೆ ವಾಲೆ. ಇಲ್ಲ ನಿಮಗೆ 5 ಗ್ರಾಮ್ ಕಡಿಮೆ ಬೇಕು ಅಂದರೆ ಕಡಿಮೆ ಗ್ರಾಮಲ್ಲೂ ಸಹ ಮಾಡಿಸ್ಕೊಡ್ತಾರೆ. 1 ಗ್ರಾಮ್ ಗೋಲ್ಡಲ್ಲೂ ಸಿಗುತ್ತೆ. ಹಾಗೆ ಬನ್ನಿ ಮತ್ತೊಂದು ಇಯರಿಂಗ್ಸು.
ಈ ಇಯರಿಂಗ್ಸ್ ಬಂದು ಕೇವಲ 3 ಗ್ರಾಮ್ಗೆ ಸಿಗ್ತಾ ಇದೆ. ನೀವು ನೋಡ್ಬೋದು, ಮಧ್ಯದಲ್ಲಿ ಮುತ್ತಾಕಿ ಮಾಡಿದ್ದಾರೆ. ಮುತ್ತಲ್ಲೇ ಒಂದು ಅಂದರೆ ನೋಡೋಕೆ ಅಟ್ರಾಕ್ಟಿವ್ ಕಾಣಿಸ್ತಾ ಇದೆ ಅಂತ ಹೇಳ್ತಾ ಇದ್ದೀನಿ. ಸೊ ಚಾಮುಂಡೇಶ್ವರಿ ಜ್ಯುವೆಲರ್ಸ್ ಕಡೆಯಿಂದ ಆಫರ್ ಸಿಗ್ತಾ ಇದೆ. ಅವರು ಹೇಳ್ತಾ ಇದ್ದಾರೆ, ನಾವು ಸ್ಕ್ರೀನ್ ಮೇಲೆ ನಂಬರ್ ಸಹ ಕೊಟ್ಟಿದ್ದೀವಿ. ಸೊ ನೀವು 3 ಗ್ರಾಮ್ಗೆ ಈ ರೀತಿ ಇಯರಿಂಗ್ಸ್ನ ಬೇಕಾದರೆ ನಂಬರ್ಗೆ ಫೋನ್ ಮಾಡಿದ್ರೆ ನಾವು ಫುಲ್ ಡೀಟೇಲ್ಸ್ ಹೇಳ್ತೀವಿ. 3 ಗ್ರಾಮ್ಗೆ ಮುತ್ತು ಬದಲಾಗಿ ಸ್ಟೋನ್ ಬೇಕಾದ್ರೆ ಹಾಕ್ಕೊಡ್ತೀವಿ, ಅವಳ ಬೇರೆ ಬೇಕಾದರೆ ಹಾಕಿ ಮಾಡಿಕೊಡ್ತೀವಿ ಅಂತ ಹೇಳ್ತಾ ಇದ್ದಾರೆ. ಹಾಗೆ ಬನ್ನಿ ಮತ್ತೊಂದು ಡಿಸೈನು. ಇದು ಬಂದು 4.5 ಗ್ರಾಮ್ಗೆ ಸಿಗ್ತಾ ಇದೆ. ನಾನು ಸ್ಕ್ರೀನ್ ಮೇಲೆ ಅದ್ರ ಗ್ರಾಮು ಮತ್ತು ಫೋನ್ ನಂಬರ್ ಎಲ್ಲನೂ ಸಹ ಮೆನ್ಷನ್ ಮಾಡಿದ್ದೀನಿ. ಯಾವ ಶಾಪು ಅಂತ ನೀವೇನಾದರೂ ಕೇಳಿದ್ರೆ ಹರೀಶ್ ಜ್ಯುವೆಲರ್ಸ್ ಅಂತ ಹೇಳ್ಬಿಟ್ಟು, ನೀವು ಹರೀಶ್ ಜ್ಯುವೆಲರ್ಸ್ ಶಾಪು ಮತ್ತು ಅಲ್ಲಿರೋ ನಂಬರ್ಗೆ ಫೋನ್ ಮಾಡಿದ್ರೆ ಅವ್ರು ಈ ರೀತಿಯ ವಾಲೆನ ನಿಮಗೆ ಎಷ್ಟಕ್ಕೆ ಎಷ್ಟು ಗ್ರಾಮ್ಗೆ ಅನ್ನೋದನ್ನ ಹೇಳ್ತಾರೆ. ಹಾಗೆ ಮತ್ತೊಂದು ಡಿಸೈನು, ಈ ಒಂದು ಡಿಸೈನು ನೀವು ನೋಡ್ಬೋದು. ಇದಂತೂ ಆರ್ಟಿಫಿಷಿಯಲ್ ಆಗಿ ಬಂದಿದೆ, ಹೊಸ್ದಾಗಿ ಬಂದಿರುವ ಡಿಸೈನು, ತುಂಬಾ ಚೆನ್ನಾಗಿದೆ. ಚಾಮುಂಡೇಶ್ವರಿ ಜ್ಯುವೆಲರ್ಸ್ ಕಡೆಯಿಂದ ಆಫರ್ ಸಿಗ್ತಾ ಇದೆ. ಇದಂತೂ ಮುದ್ದಾದ ಕಲೆಕ್ಷನ್ ಅಂತ ಹೇಳ್ಬೋದು. 3 ಗ್ರಾಮ್ಗೆ ಎಷ್ಟು ಚೆನ್ನಾಗಿದೆ ನೀವು ನೋಡ್ತಾ ಇರ್ಬೋದು. ನಾನು ತೋರಿಸುವಂಥ ಕಲೆಕ್ಷನ್ ನಿಮ್ಗೆ ಏನಾದರೂ ಇಷ್ಟ ಆದರೆ ಮಾಡಿಸ್ಕೊಬೇಕು ಅಂದರೆ ಸ್ಕ್ರೀನ್ ಮೇಲೆ ನಂಬರ್ ಕಾಣಿಸುತ್ತೆ, ನಂಬರ್ಗೆ ಕರೆ ಮಾಡಿ. ಸೊ ನನ್ನ ವಿಡಿಯೋಗೆ ಸಪೋರ್ಟ್ ಮಾಡಿ. ಸೊ ನಿಮ್ಮ ಸಪೋರ್ಟು ನಮಗೆ ಯಾವಾಗಲೂ ಸಿಗಬೇಕು ಅಂತ ಹೇಳ್ತಾ ನನ್ನ ಈ ಒಂದು ಜ್ಯುವೆಲರ್ಸಿ ವಿಡಿಯೋನ ಮುಕ್ತಾಯ ಮಾಡ್ತಾ ಇದ್ದೀನಿ. Take care, bye friends.